Hello friends, welcome back to my YouTube channel. ನೋಡುವ ವೀಕ್ಷಕರೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪೂಜೆ, ಕೆಲವೊಂದು ಫಂಕ್ಷನ್ಸ್ ಮುಗಿಸ್ಕೊಂಡು ತವ್ರ ಮನೆಯಿಂದ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಸ್ಯಾಟರ್ಡೇ ನಾವು ಹೋಗ್ತಾ ಇರೋದು. ವಿಡಿಯೋ ಮಾಡಿ ಮನೆಗೆ ಒಂದು ತಿಂಗಳಾಯಿತು, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ ಇವಾಗ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೇ ಬೇಗನೆ 5 ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟೆ. ಇವೆರಡು ನಮ್ಮ ಮನೆಯ ಪ್ರೀತಿಯ ನಾಯಿಗಳು. ಕಪ್ಪಿನವನು ರಾಕಿ, ಬಿಳಿಯವನು ಜಾಕಿ ಅಂತ ಪ್ರೀತಿಯಿಂದ ಹೆಸರಿಟ್ಟಿದ್ದೀವಿ. ಹಿಂದಿನ ದಿವಸ ಅರ್ಧಂಬರ್ಧ ಪ್ಯಾಕಿಂಗ್ ಮಾಡಿದ್ದೆ, ಸರಿಯಾಗಿ ಮಾಡಿರಲಿಲ್ಲ. ಸೊ ಬೆಳಿಗ್ಗೆ ಎದ್ದು ನೀಟಾಗಿ ಪ್ಯಾಕಿಂಗ್ ಮಾಡಿದೆ. ಆ್ಯಕ್ಚುಲಿ ಮನೆಗೆ ಬರಬೇಕಾದ್ರೆ ಒಂದೇ ಸೂಟ್ ಕೇಸ್ ಇತ್ತು, ಇಲ್ಲಿಂದ ಹೋಗಬೇಕಾದ್ರೆ 3-4 ಬ್ಯಾಗ್ ಆಯಿತು. ಈ ಫ್ಲಾಸ್ಕು ನೋಡಲಿಕ್ಕೆ ಒಂಥರ ಡಿಫ್ರೆಂಟು, ಒಳಗಡೆಯಿಂದ ಸ್ಟೀಲು, ಹೊರಗಡೆಯಿಂದ ವುಡನು. ನಂಗೆ ತುಂಬ ಇಷ್ಟ ಆಯಿತು. ಈ ಫ್ಲಾಸ್ಕಲ್ಲಿ ವಿರಾಧನಿಗೆ ಕುಡಿಲಿಕ್ಕೆ ಹಾಲು ತುಂಬಿಸ್ತಾ ಇದ್ದೇನೆ. ಇದರಲ್ಲಿ ಮಿನಿಮಮ್ 12 ಅವರ್ಸ್ವರೆಗೂ ಬಿಸಿ ಬಿಸಿಯಾಗಿರ್ತದೆ. ಇನ್ನೊಂದು ವಾಟರ್ ಬಾಟಲ್ ನೀರು ಕುಡಿಲಿಕ್ಕೆ. ಹಾಗೆ ನನ್ನಮ್ಮ ಬೆಳಿಗ್ಗೆ ನಮಗಿಂತ ಮೊದಲೇ ಎದ್ದು ಇಡ್ಲಿ ಚಟ್ನಿ ಮಾಡಿ ಒಂದು ಬಾಕ್ಸ್ಗೆ ಹಾಕ್ಕೊಟ್ರು. ಈ ವೆದರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಬೆಳಗಿನ 6 ಗಂಟೆಯ ಸಮಯ, ನೋಡಲಿಕ್ಕೆ ತುಂಬ ಚೆಂದ ಇದೆ ಅಲ್ವಾ? ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಸೊ ಅವಳನ್ನ ಎಬ್ಬಿಸಿ ರೆಡಿ ಮಾಡ್ತಾ ಇದ್ದೀನಿ.
ನೀ ಯಾಕಂದ್ರೆ
ಸಾಕು.
ಡಿಂಗ್ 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 ಡಿಂಗ್.
ರೆಡಿ. ಯಾರಮ್ಮ ನೀನು? ನೀನ್ಯಾರು? ಹೆಸರೇನು? ಏನು ಹೆಸರು? ವಿರಾಧ್ಯ. ಮನೆಯಿಂದ 6:30ಗೆ ಹೊರಟ್ವಿ. ಹೊರಟ ಅರ್ಧ ಗಂಟೆಯಲ್ಲೇ ವಿರಾಧಿನಿ ಫುಲ್ ವಾಮಿಟ್ ಆಗೋಯ್ತು. ಸೊ ಮತ್ತೆ ಹೋಟೆಲಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಬೆಳಿಗ್ಗೆ ಎದ್ದು ಬರೀ ಹಾಲಷ್ಟೇ ಕುಡ್ದಿದ್ಲು, ಏನು ತಿಂದಿರಲಿಲ್ಲ ಕೂಡ. ರೋಡ್ ಕರ್ವಿಂಗ್ಸ್ ತುಂಬ ಇತ್ತು, ಸೊ ಅದಕ್ಕೋಸ್ಕರ ಅವಳಿಗೆ ವಾಮಿಟ್ ಆಯಿತು ಅಂತ ಅನ್ಸುತ್ತೆ. ಆಮೇಲೆ ಸುಸ್ತಾಗಿ ಮಲಗಿದ್ಲು. ಹಾಗೆ ಹೊರಡೋ ಟೈಮಲ್ಲಿ ನಮಗೆ ಕಾಫಿನೂ ಸರಿಯಾಗಿ ಕುಡಿಯೋಕ್ಕಾಗಿಲ್ಲ. ಅಂದಾಜು 8:30ಗೆ ಒಂದು ಹೋಟೆಲ್ ಎದುರುಗಡೆ ಕಾರ್ ನಿಲ್ಲಿಸಿ ಕಾಫಿ ಕುಡಿದ್ವಿ.
ಬಿಸಿ ಬಿಸಿಯಾದ ಕಾಫಿ ಕುಡಿದಾಯಿತು. ಹಾಗೆ ನಮ್ಮ ಪಯಣ ದಕ್ಷಿಣ ಕನ್ನಡದಿಂದ ಶಿವಮೊಗ್ಗ ಜಿಲ್ಲೆಗೆ ಕಂಟಿನ್ಯೂ ಕೂಡ ಆಯಿತು. ನೆಕ್ಸ್ಟ್ ಬರೋದು ಆಗುಂಬೆ ಘಾಟ್. ಬಟ್ ಈ ಘಾಟ್ ಸಿಗುವ ಮುಂಚೆ ಒಂದು ಕಾರ್ಣಿಕದ ದೇವಸ್ಥಾನ ಸೋಮನಾಥೇಶ್ವರ ಟೆಂಪಲ್ ಸಿಗ್ತದೆ. ಹೆಚ್ಚಿನವರು ಘಾಟ್ ಸೆಕ್ಷನಿಗೆ ಹೋಗುವ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆದು ಜರ್ನಿ ಕಂಟಿನ್ಯೂ ಮಾಡ್ತಾರೆ. ಅಲ್ಲದೆ ಬಸ್ಸಲ್ಲಿ ಜರ್ನಿ ಮಾಡಿದರೂ ಅಷ್ಟೇ, ಬಸ್ ಕಂಡಕ್ಟರ್ ಅಥವಾ ಡ್ರೈವರು ಟೆಂಪಲ್ಗೆ ಹೋಗಿ ಕಾಣಿಕೆ ಹಾಕಿ ಪ್ರಸಾದ ತಂದು ಪ್ರಯಾಣಿಕರಿಗೂ ಹಂಚುತ್ತಾರೆ. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆದು ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ಯಾವ ಗೌರ್ಮೆಂಟ್ ರಜೆ ಇದೆ.
ಬರ್ಸು ಟೈಮ್ ಟೈಮ್ ಬರ್ರಿ ಬಡಿ. ಈ ಲೊಕೇಶನ್ ಚೆನ್ನಾಗಿತ್ತು. ಸೊ ಇಲ್ಲೇ ಕಾರ್ ನಿಲ್ಲಿಸಿ ಈ ಮನೆಯಿಂದ ತಂದ ಇಡ್ಲಿ ಚಟ್ನಿನ ನಾವಿಲ್ಲಿ ತಿಂದ್ವಿ. ನೋಡಲಿಕ್ಕೆ ನೇಚರ್ ಒಂಥರ ಚೆನ್ನಾಗಿತ್ತು. ಅಂತೂ ಘಾಟ್ ಸೆಕ್ಷನ್ ಬಂತು. ಈ ಘಾಟ್ ಸೆಕ್ಷನನ್ನು ವಿಡಿಯೋದಲ್ಲಿ ನೋಡೋದಕ್ಕಿಂತ ನಾವು ರಿಯಲ್ ಆಗಿ ನೋಡಿದರೆ ತುಂಬ ಚೆನ್ನಾಗಿರ್ತದೆ. ಆ ಮಂಜು ಕವಿದ ವಾತಾವರಣ, ಬೆಟ್ಟ ಗುಡ್ಡ, ಮರಗಿಡಗಳು, ಒಂಥರ ಪ್ರಕೃತಿ ತುಂಬ ಚಂದ ಅಂತಲೇ ಹೇಳ್ಬೋದು. ಘಾಟ್ ಮುಗಿದ ತಕ್ಷಣ ಒಂದು ವ್ಯೂ ಪಾಯಿಂಟ್ ಇದೆ. ಸನ್ಸೆಟ್, ಸನ್ರೈಸ್ ಎಲ್ಲ ನೋಡ್ಬೋದು. ನಾವು ಹೋಗೋ ಟೈಮಲ್ಲಿ ವ್ಯೂ ಪಾಯಿಂಟ್ ಕ್ಲೋಸ್ ಆಗಿತ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಮಧ್ಯಾಹ್ನದ ಹೊತ್ತಿಗೆ ಮನೆಗೆ ರೀಚ್ ಆದ್ವಿ. ನೆಕ್ಸ್ಟ್ ಊಟ ಎಲ್ಲ ಆಗಿ ವಿರಾಜಂದು Aadhaar ಕಾರ್ಡ್ ಮಾಡಿಸ್ಬೇಕಿತ್ತು. 1.5 ವರ್ಷ ಆಗಿತ್ತು. ಸೊ ಮಾಡ್ಸೋಣ ಅಂತ ಸಾಗರದಲ್ಲಿ ಒಂದು ಕಡೆ ಮಾಡ್ತಾಯಿದ್ರು, ಹೋದ್ವಿ. ಅಷ್ಟೇನು ರಶ್ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ಬಟ್ ಅಲ್ಲಿ Aadhaar ಕಾರ್ಡ್ ಮಾಡಲಿಕ್ಕೆ ಅಥವಾ ಅಪ್ಡೇಟ್ ಮಾಡಲಿಕ್ಕೆ ಬಂದವರಲ್ಲಿ ನನ್ನ ಮಗಳೇ ಸಣ್ಣವಳಾಗಿದ್ಲು. ಮಗುವಿನ Aadhaar ಕಾರ್ಡ್ ಮಾಡಿಸ್ಬೇಕಾದ್ರೆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಬೇಕು, ಜೊತೆಗೆ ಮಗುವಿನ ಅಪ್ಪ ಅಮ್ಮನ Aadhaar ಕಾರ್ಡ್ ಬೇಕು. ಆಫೀಸಲ್ಲಿ ಒಂದು ಅಪ್ಲಿಕೇಶನ್ ಕೊಟ್ಟರು, ಫಿಲ್ ಮಾಡಿ ಕೊಟ್ವಿ. ಫಸ್ಟು ವಿರಾಧ್ಯನ ನಾನು ಸಿಂಗಲ್ ಆಗಿ ಚೇರ್ ಮೇಲೆ ಕೂತ್ಕೊಳ್ಸೋಕ್ಕೆ ಟ್ರೈ ಮಾಡಿದೆ, ಅವಳು ಕೂತ್ಕೊಳ್ಳಿಲ್ಲ, ಕೇಳಲಿಲ್ಲ. ನೆಕ್ಸ್ಟ್ ಮೇಡಮು ನೀವು ಕೂಡ ಅವಳನ್ನು ಹಿಡ್ಕೊಂಡು ಕೂತ್ಕೊಳ್ಳಿ ಅಂತ ಸಜೆಷನ್ ಮಾಡಿದರು. ವಿರಾಧ್ಯ ಮೇಡಮ್ ಹೇಳಿದ ಮಾತನ್ನು ಸ್ವಲ್ಪ ಕೇಳ್ತಾ ಇದ್ಲು. Aadhaar ಕಾರ್ಡ್ ಫೋಟೋಕ್ಕೆ ಚೆನ್ನಾಗಿ ಸ್ಮೈಲ್ ಕೊಟ್ಲು.
ಫೋಟೋ ನೋಡ್ತಾ ಇರು, ಕ್ಯಾಮ್ರಾ ನೋಡ್ತಾ ಇರು.
ಇದು ನೋಡ್ತಾ ಇದೆ, ಲೈಟ್ ಬರ್ತದೆ ನೋಡು. ಲೈಟ್ ಬರ್ತದೆ ನೋಡು. ನೋಡಿ, ಲೈಟ್ ಬರ್ತಿದ್ದು, ಲೈಟ್ ಬರ್ತದೆ ನೋಡು. ನೋಡ್ತಾ ಇರು. ಹಾಂ, ಲೈಟ್ ಬರ್ತಾ ನೋಡು.
ನಿಮಿಷ ನೋಡ್ತಾ ಇದ್ದೀನಿ.
ಲೈಟ್ ಬರ್ತಾ ನೋಡು.
ಸ್ಮೈಲ್ ಚೆನ್ನಾಗಿದೆ ಅವಳು.
ಬಂತಾ
ಒಂದು ನಿಮಿಷ.
ನೋಡಿ ಲೈಟು.
ವಿರಾಧ್ಯನ ಡೀಟೇಲ್ಸ್ ಅಪ್ಲೋಡ್ ಆಗಲಿಕ್ಕೆ ಅರ್ಧ ಗಂಟೆ ಮೇಲೇ ಬೇಕಾಯಿತು. ಫಿಂಗರ್ ಪ್ರಿಂಟ್ ಅಪ್ಲೋಡ್ ಆದರೆ ಫೋಟೋ ಅಪ್ಲೋಡ್ ಆಗ್ತಿರ್ಲಿಲ್ಲ, ಫೋಟೋ ಬಂದರೆ ಫಿಂಗರ್ ಪ್ರಿಂಟ್ ಅಪ್ಲೋಡ್ ಆಗ್ತಿರ್ಲಿಲ್ಲ. ಸೊ ಈ ಥರ ಎಲ್ಲ ಆಗಿ ಆಲ್ಮೋಸ್ಟ್ ಆಫೀಸಲ್ಲಿ ಒಂದು 2ರಿಂದ 3 ಗಂಟೆ ಕಳೆದ್ವಿ. ನಮ್ಮದು ಮಾತ್ರ ಅಲ್ಲ, ನಮಗಿಂತ ಮುಂಚೆ ಮಾಡಿಸಿದವ್ರದ್ದು ಕೂಡ ಇದೇ ಥರನೇ ಆಗ್ತಾ ಇತ್ತು. ಅಂತೂ ವಿರಾಧ್ಯನ Aadhaar ಕಾರ್ಡಿಗೆ ಅಪ್ಲೈ ಮಾಡಿ ಆಯಿತು. ಒಂದು ವಾರದ ನಂತರ ನಮಗೆ ವೆಬ್ಸೈಟಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಅಂತ ಹೇಳಿದರು. ಪೋಸ್ಟಲ್ಲಿ ಒಂದು ತಿಂಗಳ ಒಳಗೆ ಬರ್ತದೆ ಅಂತ ಕೂಡ ಹೇಳಿದರು. ಆ ದಿವಸದ ವ್ಲಾಗ್ ಅಲ್ಲಿಗೆ ಎಂಡ್ ಮಾಡಿದೆ. ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದು ಬನ್ಸ್ ಮಾಡೋಣ ಹೇಳಿ ಇಲ್ಲಿ ಕಲಿಸ್ತಾ ಇದ್ದೀನಿ. ಸಂಜೆಗೆ ಮಂಗಳೂರು ಬನ್ಸ್ ಮಾಡೋಣ ಅಂತ ಬೆಳಿಗ್ಗೆನೇ ಇಲ್ಲಿ ಕಲಿಸ್ತಾ ಇದ್ದೀನಿ. ಬನ್ಸ್ ಮಾಡಲಿಕ್ಕೆ ಇಲ್ಲಿ ನಾನು 6 ಬಾಳೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಕೈಯಲ್ಲಿ ಕೂಡ ಮಾಡ್ಬೋದು, ಸ್ಮ್ಯಾಶರ್ ಯೂಸ್ ಮಾಡ್ಕೊಂಡು ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನು 4 ಚಮಚ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಂತರ ಒಂದು ಸಣ್ಣ ಲೋಟದಲ್ಲಿ ದಪ್ಪನಾದ ಮೊಸರು ಸೇರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಹೋಮ್ ಮೇಡ್ ಮೊಸರು ಇದು. ಮೊಸರು ಹಾಕಿದ ಮೇಲೆ ನೀಟಾಗಿ ಸಕ್ಕರೆ ಕರಗುವವರೆಗೂ ಕಲಿಸ್ತೀನಿ. ನೆಕ್ಸ್ಟ್ 1 ಚಮಚ ಜೀರಿಗೆ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಕ್ವಾಂಟಿಟಿ ಜಾಸ್ತಿನೂ ಮಾಡ್ಕೋಬೋದು ಅಥವಾ ಕಡಿಮೆ ಮಾಡ್ಕೋಬೋದು. ನಂತರ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಪುನಃ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ 3 ಕಪ್ಪು ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಮೊಸರು ತಗೊಂಡ ಲೋಟ ಇದೆಯಲ್ವ, ಅದೇ ಸೈಜಿನ ಇನ್ನೊಂದು ಲೋಟದಲ್ಲಿ ಈ ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಒಂದೇ ಸಲನೇ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ವಲ್ಪ ಗಟ್ಟಿ ಆಗುವವರೆಗೂ ನೀಟಾಗಿ ಕಲಿಸ್ಬೇಕು. ಚಪಾತಿಗೆ ಹಿಟ್ಟು ರೆಡಿ ಮಾಡಿದಂಗೆ ಇದನ್ನು ಕೂಡ ರೆಡಿ ಮಾಡ್ಕೋಬೇಕು. ಕೊನೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಒಂದು ಪ್ಲೇಟ್ ಇಟ್ಟು ಮುಚ್ಚಿಡ್ತೀನಿ. ಇದು ನಾನು ಬೆಳಿಗ್ಗೆ 6:30ಗೆ ರೆಡಿ ಮಾಡಿರೋದು. 6ರಿಂದ 8 ಗಂಟೆ ಇಟ್ಟರೆ ಬನ್ಸ್ ಚೆನ್ನಾಗಿ ಆಗುತ್ತೆ. ನಂತರ ಬೆಳಗಿನ ತಿಂಡಿ ಎಲ್ಲ ಮುಗಿಸಿ ವಿರಾಧ್ಯನಿಗೆ ಹೋಮ್ ಮೇಡ್ ಸೆರ್ಲ್ಯಾಕ್ ರೆಡಿ ಮಾಡ್ತಾ ಇದ್ದೀನಿ. ಏನಿಲ್ಲ, ಮನೆಯಲ್ಲಿ ಸಿಗುವ ಬೇಳೆಕಾಳನ್ನು ಹಾಕಿ ರೆಡಿ ಮಾಡೋದಷ್ಟೇ. ಎಲ್ಲ ನೀಟಾಗಿ ತೊಳೆದು ಡ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಇವಾಗಂತೂ ತಡೆಯೋಕ್ಕಾಗದಷ್ಟು ತುಂಬ ಸೆಕೆ. ಸೊ ಏನಾದರೂ ಜ್ಯೂಸ್ ರೆಡಿ ಮಾಡೋಣ ಅಂತ ಹೇಳಿ ಮಸಾಲ Lime soda ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸಿಗೆ 2 ಚಮಚ ಸಕ್ಕರೆ, ಸ್ವಲ್ಪ ಉಪ್ಪು, ಹಾಗೆ ಒಂದು ಅರ್ಧ ಚಮಚ ಚಾಟ್ ಮಸಾಲ ತಗೋತಾ ಇದ್ದೀನಿ. ಹೇಗೂ ಸೆಕೆ ಅಲ್ವಾ, ಒಂದು 2 ಐಸ್ ಕ್ಯೂಬು, ಸ್ವಲ್ಪ ಪರಿಮಳಕ್ಕೆ ಪುದೀನ ಸೊಪ್ಪು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕಾಣೋಕ್ಕೆ ಒಂದು ನಿಂಬೆ ಹಣ್ಣನ್ನು ತೆಳ್ಳಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸೋಡಾವನ್ನು ಕೂಡ ಹಾಕ್ತಾ ಇದ್ದೀನಿ.
ಸದ್ಯಕ್ಕೆ ಅರ್ಧ ಲಿಂಬೆ ಹುಳಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೇಸ್ಟ್ ನೋಡಿಕೊಂಡು ಹುಳಿಯನ್ನು ಆ್ಯಡ್ ಮಾಡ್ಬೋದು. ಇನ್ನೂ ಸ್ವಲ್ಪ ಸೋಡಾ ಹಾಕಿ ನೀಟಾಗಿ ಕಲಿಸ್ತೀನಿ. ಈ Lime soda ನ ನಾವು ಮಾಡಿದ ತಕ್ಷಣವೇ ಕುಡಿಬೇಕು. ಹಾಗೆ ಇಟ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಕುಡಿದ್ರೆ ಚೆನ್ನಾಗಿ ಆಗೋದಿಲ್ಲ. ಗಾರ್ನಿಷಿಗೆ ಪುದೀನ, ಲಿಂಬೆಹಣ್ಣು ಯೂಸ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ರಾತ್ರಿಗೆ ಕುಚಿಲಕ್ಕಿ ಗಂಜಿ ಮಾಡೋಣ ಅಂತ ಹೇಳಿ ಕುಚ್ಚಿಲಕ್ಕಿಯನ್ನು ಇಲ್ಲಿ ನೆನೆಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಅಕ್ಕಿ ಎಲ್ಲ ಕಡೆ ಸಿಗೋದಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಷ್ಟೇ ಸಿಗೋದು. ಸೊ ನಾವು ಅಲ್ಲಿಂದ ತರಿಸ್ಕೊಂಡು ಇಲ್ಲಿ ಮಾಡ್ತಾ ಇದ್ದೀವಿ. ಈ ಅಕ್ಕಿ ದೇಹಕ್ಕೆ ತುಂಬ ಒಳ್ಳೆಯದು ಮತ್ತು ತಂಪು ಕೂಡ. ಸಂಜೆ ಸ್ನ್ಯಾಕ್ಗೆ 5 ಗಂಟೆಗೆ ಬನ್ಸ್ ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಪಾತ್ರೆ ಮುಚ್ಚಿಟ್ಟಿದ್ನಲ್ವ, ಈಗ ತುಂಬ ಚೆನ್ನಾಗಿ ಸ್ಮೂತಾಗಿದೆ. ಇನ್ನೊಮ್ಮೆ ಚೆನ್ನಾಗಿ ಕಲಸಿ ಉಂಡೆ ಮಾಡಿ ಲಟ್ಟಿಸ್ತಾ ಇದ್ದೀನಿ. ಚಪಾತಿ ಥರ ದೊಡ್ಡಕ್ಕೆ ಲಟ್ಟಿಸಬಾರ್ದು, ಸ್ವಲ್ಪ ಸಣ್ಣಕ್ಕೆ ಲಟ್ಟಿಸಬೇಕು. ಸ್ವಲ್ಪ ಸ್ವಲ್ಪನೇ ಹುಡಿಯನ್ನು ಹಾಕ್ತಾ ದಪ್ಪಗೆ ಲಟ್ಟಿಸಬೇಕು. ನಮಗೆ ನೆನಪಾದಾಗ ಅಥವಾ ತಿನ್ನಬೇಕು ಅಂತ ಅನಿಸಿದಾಗ ಈ ಥರ ಎಲ್ಲ ಬನ್ಸ್ ಮನೆಯಲ್ಲಿ ಮಾಡ್ತಾ ಇರ್ತೀವಿ. ಹೋಟೆಲ್ ಫುಡ್ಡು ಆದಷ್ಟು ಕಡಿಮೆ ನಮ್ಮ ಮನೆಯಲ್ಲಿ. ಹೊರಗಡೆ ಹೋಗುವುದು ಕಡಿಮೆ, ಹೋಟೆಲಿಂದ ತರಿಸಿ ತಿನ್ನೋದು ಕೂಡ ಕಡಿಮೆ. ಕೆಲವೊಂದು ರೆಸಿಪೀಸ್ ಯೂಟ್ಯೂಬ್ ನೋಡಿಕೊಂಡು ಮನೆಯಲ್ಲಿ ಟ್ರೈ ಮಾಡ್ತಾ ಇರ್ತೀವಿ. ಕೆಲವೊಂದು ರೆಸಿಪಿ ಚೆನ್ನಾಗಿ ಬಂದಿರ್ತದೆ, ಕೆಲವೊಂದು ಫ್ಲಾಪ್ ಆಗಿದ್ದು ಕೂಡ ಇದೆ. ನೋಡಿ, ಇಲ್ಲಿ ನಾನು ಇಷ್ಟು ದಪ್ಪ ಆಗಿ ಲಟ್ಟಿಸಿದ್ದೀನಿ. ಆಲ್ರೆಡಿ ಬಾಣಲೆಗೆ ಎಣ್ಣೆ ಹಾಕಿ ಬಿಸಿಗೆ ಇಟ್ಟಿದ್ದೀನಿ. ಎಣ್ಣೆ ಕಾದ ಮೇಲೆ ಲಟ್ಟಿಸಿರುವ ಹಿಟ್ಟನ್ನು ನಿಧಾನಕ್ಕೆ ಎಣ್ಣೆಗೆ ಬಿಡಬೇಕು. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಎಲ್ಲ ಬನ್ಸುಗಳನ್ನು ಎಣ್ಣೆಯಲ್ಲಿ ಕರೆದಿದ್ದೀನಿ. ಉಳಿದ ಎಲ್ಲ ಬನ್ಸನ್ನು ಇದೇ ಥರ ಲಟ್ಟಿಸಿ ಎಣ್ಣೆಯಲ್ಲಿ ಕರೆದ್ರೆ ಆಯಿತು.
ನಾನು ಹಾಕಿದ ಕ್ವಾಂಟಿಟಿಗೆ 6 ನಂಬರ್ಸ್ ಬನ್ಸ್ ಆಗಿತ್ತು. ಬನ್ಸ್ ಮಾಡಬೇಕಾದ್ರೆ ಮಿಡ್ಲಲ್ಲಿ ವಿರಾಧ್ಯ ಬಂದು ಕೇಳಿದ್ಲು. ಹಾಗೆ ನಾವು ಸ್ವಲ್ಪ ಟೇಸ್ಟ್ ಅಂತ ಹೇಳಿ ಮನೆಯವರೆಲ್ವ ಸ್ವಲ್ಪ ಸ್ವಲ್ಪ ತಿಂದ್ವಿ. ಸೊ ವೀಡಿಯೋ ಮಾಡಬೇಕಾದ್ರೆ ಕೊನೆಗೆ 3 ಉಳಿಯಿತು ಅಷ್ಟೇ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಹೋಟೆಲಲ್ಲಿ ಮಾಡೋ ಥರನೇ ಟೇಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಹೋಮ್ ಮೇಡ್ ಸಿರ್ಲ್ಯಾಕು ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎಲ್ಲವನ್ನ ತೊಳೆದು ನೀಟಾಗಿ ವಾಶ್ ಮಾಡಿದ್ನಲ್ಲ, ಅದನ್ನೇ ಇಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಎಲ್ಲ ನೀರಂಶ ಹೋಗುವವರೆಗೂ ಫ್ರೈ ಮಾಡಬೇಕು. ಆಗ ನಾವು ತುಂಬ ದಿವಸದವರೆಗೂ ಇದನ್ನ ಸ್ಟೋರ್ ಮಾಡ್ಕೋಬಹುದು. ಮಕ್ಕಳ ಬ್ರೈನ್ ಡೆವಲಪ್ಮೆಂಟಿಗೆ ಇದು ಒಂದು ಒಳ್ಳೆಯ ಫುಡ್ ಅಂತಲೇ ಹೇಳ್ಬೋದು. ಹೇಗೋ Long journey ಮಾಡಿದ್ನಲ್ಲ, ಸ್ವಲ್ಪ ಮುಖನ ಬ್ರೈಟಾಗಿ ಮಾಡೋಣ ಅಂತ ಹೇಳಿ orange peel facepack apply ಮಾಡ್ತಾ ಇದ್ದೀನಿ. ಈ facepack recipe ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ನಿಮಗೆ ಬೇಕು ಅಂತ ಆದರೆ ನೀವು ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ಮೇಲೆ ಐ ಕಾರ್ಡಲ್ಲೇ ಹಾಕಿದ್ದೀನಿ. ಇದು ತುಂಬ ಎಫೆಕ್ಟಿವ್ ಆದ facepack ಅಂತಲೇ ಹೇಳ್ಬೋದು. ಇನ್ಸ್ಟೆಂಟಾಗಿ ಫೇಸ್ನ ಗ್ಲೋ ಆ್ಯಂಡ್ ಬ್ರೈಟ್ ಮಾಡುತ್ತೆ. ಫ್ರೀ ಆದಾಗ ಬೇರೆ ಬೇರೆ ಫೇಸ್ ಪ್ಯಾಕ್ನ ನಾನು ಟ್ರೈ ಮಾಡ್ತಾ ಇರ್ತೀನಿ. ಬೇರೆ facepack ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಈ ಬೇಸಿಗೆಯಲ್ಲಿ ತಡೆಯಲಾಗದ ಸೆಕೆಗೆ ನಮ್ಮ ದೇಹವನ್ನು ಆದಷ್ಟು ನಾವು ತಂಪಾಗಿರಿಸ್ಕೊಳ್ಬೇಕು. ಊಟಕ್ಕೆ ಆದಷ್ಟು ತಂಬುಳಿ, ನೀರು ಮಜ್ಜಿಗೆ ಅಥವಾ ಗಂಜಿ ಮಾಡಿದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ನಾನಿಲ್ಲಿ ರಾತ್ರಿಗೆ ಕುಚಿಲಕ್ಕಿ ಗಂಜಿನ ಮಾಡ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕಿ ನೀರು ಹಾಕಿ 8ರಿಂದ 10 ವಿಸಿಲ್ ಕೂಗಿಸ್ತೀನಿ. 5 ನಿಮಿಷ ಹುರಿದಿರುವ ಹೋಮ್ ಮೇಡ್ ಸಿರ್ಲ್ಯಾಕು ಈಗ ತಣ್ಣಗಾಯಿತು. ಅದನ್ನು ನಾನಿಲ್ಲಿ ನೈಸಾಗಿ ಪುಡಿ ಮಾಡ್ತಾ ಇದ್ದೀನಿ. ತುಂಬ ನುಣ್ಣಗೆ ಗ್ರೈಂಡ್ ಮಾಡಬೇಕು. ಸ್ವಲ್ಪ ತರಿ ತರಿ ಮಾಡ್ರೂ ಆಗುತ್ತೆ, ಬಟ್ ತುಂಬ ಬೇಯಿಸಲಿಕ್ಕೆ ತುಂಬ ಟೈಮ್ ತೆಗೆದುಕೊಳ್ತದೆ. ಈ ಹುಡಿಯನ್ನು ಗಟ್ಟಿ ಬಾಯಿ ಮುಚ್ಚಳ ಇರುವ ಸ್ಟೀಲ್ ಪಾತ್ರೆಗೆ ನಾನು ಹಾಕಿ ಇಡ್ತಾ ಇದ್ದೀನಿ. ಫ್ರೈ ಮಾಡಿರೋದ್ರಿಂದ ಮತ್ತು ನೀರಿನಂಶ ಮುಟ್ಟದೇ ಇದ್ದರೆ ತುಂಬ ತಿಂಗಳುಗಳವರೆಗೆ ಈ ಫುಡ್ಡು ಬರ್ತದೆ. facepack ಹಾಕಿ 20 ನಿಮಿಷ ನಂತರ ಈಗ ಮುಖ ತೊಳೆದು ಬಂದೆ. ಸ್ವಲ್ಪ ಸನ್ ಟ್ಯಾನ್ ಹೋಗಿ ಬ್ರೈಟ್ ಆಗಿದೆ ನೋಡಿ. ರಾತ್ರಿ ಗಂಜಿ ರೆಡಿ ಆಯಿತು. ಇದಕ್ಕೆ ಮಾವಿನ ಉಪ್ಪಿನಕಾಯಿ ಅಥವಾ ಮಾವಿನಕಾಯಿ ಚಟ್ನಿ ಇದ್ರಂತೂ ತುಂಬ ಚೆನ್ನಾಗಿ ಆಗ್ತದೆ. ಈ ಕುಚಿಲಕ್ಕಿ ಸೋನಾ ಮಸೂರಿ ಅಕ್ಕಿ ಥರ ಅಲ್ಲ, ಇದು ಬೇಯಲಿಕ್ಕೆ 8ರಿಂದ 10 ವಿಸಿಲ್ ಬೇಕು. ನಮ್ಮ ಹತ್ರ ಚಟ್ನಿ ಪುಡಿ ಕೂಡ ಇತ್ತು, ಸೊ ಬೇರೆ ರೆಸಿಪಿ ಮಾಡಿಲ್ಲ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.